ಜಯ ಹೇ. ನಾ ಭಾರತ.
ಈ ರೀತಿ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಅವರ ಹೆಸರು ಈ ರೀತಿಯಾಗಿರುತ್ತವೆ. ಏಳನೇ ತರಗತಿಯ ಚಂದ್ರಕಾಂತ್ ನರಸಪ್ಪ ಇರಬೇಕು. ನಂತರ ಸಾಯಿ ಕುಮಾರ್ ರಾಜಪ್ಪ ಇಲ್ಲ,
ನಿಂತೇನ್ರಿ.
ಲಕ್ಷ್ಮೀ ಯಲ್ಲಪ್ಪ, ಚಿನ್ನಮ್ಮ ಚಂದ್ರಕಾಂತ್. ಒಬ್ಬರು ಎಷ್ಟಾಗ್ಬೇಕು? ಐದು ಹಾಕ್ಬೇಕು. ಕೇವಲ ನಿಮ್ಮೊಂದು ಪೆನ್ ಹತ್ತು ಮಂದಿ ಅರ, ಹತ್ತು ಮಂದಿ ಕೂಡ.
ನಂಗ ಭಾರತಕ ಮಂಡೆ ತಾತನ.
ಇಲ್ಲೇ ಡಿಸ್ಕ್ವಾಲಿಫೈಡ್ ಮಾಡ್ತೀವಿ. ಅರ್ಥ ಆಯ್ತು? ಹನ್ನೆರಡು ಗಂಟೆ ಲಾಸ್ಟ್, ಹನ್ನೆರಡು ಗಂಟೆ ಒಳಗಡೆ ನಿಮ್ ನಾಮ ನಾಮಿನೇಷನ್ ಕೊಡ್ಬೇಕು, ನಾಮಪತ್ರವನ್ನ ಸಲ್ಲಿಸಬೇಕು. ಸೂಚಕರೊಂದಿಗೆ ಬರ್ಬೇಕು. ಅವ್ರ ಆಧಾರ್ ಕಾರ್ಡ್ ಕಡ್ಡಾಯವಾಗಿರುತ್ತೆ, ನಿಮ್ದು ಆಧಾರ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ಎಷ್ಟು ಗಂಟೆಗೆ ಒಳಗಡೆ? ಎರಡು ಗಂಟೆಗೆ ನಿಮಗೆಲ್ಲ ಚಿಹ್ನೆಗಳನ್ನ ಕೊಡ್ತೀವಿ. ಆಮೇಲೆ ನೀವು ಪ್ರಚಾರ ಮಾಡ್ಕೋಬಹುದು. ನಿಮ್ಮ ಚಿಹ್ನೆನ ತೋರಿಸಿ ಈ ಚಿಹ್ನೆಗೆ ಮತ ನೀಡಿ ಅಂತ ಪ್ರಚಾರ ಮಾಡ್ಕೋಬೇಕು. ಹಾ, ಫಾರ್ಮೆಟ್ ಎಲ್ಲ ನೀಟಾಗಿ ತುಂಬಿಸ್ಕೊಂಡ್ ಬಂದಿದ್ರೆ ಓಕೆ. ಯಾರು ತುಂಬಿಸ್ಕೊಂಡ್ ಬಂದಿಲ್ಲ ಆ ನಿಮ್ಮ ಕ್ಲಾಸ್ ಟೀಚರ್ ಹತ್ರ ತುಂಬಿಸ್ಕೋಬಹುದು.
ಭಾರತಕ್ಕಾಗಿ, ಭಾರತಕ್ಕಾಗಿ, ನಾವು ಭಾರತಕ್ಕಾಗಿ.
ಮೌಲ್ಯ ಕಡ್ಡಿ ದೇಶವ ಲೋಕತಂತ್ರ ಸ್ವತಂತ್ರ ಭಾರತ.
ತಳಾಂಗು ತಕ್ಕ ದಿಮ್ಮಿ ತಕ್ಕ ತರಿ ಕಿಟ್ಟ ತೋಂ ತತ್ತರಿ ತಜ್ಜಣು ದಿತಿ ತೈ ಧಿತ್ತೋಂ. ಹೆಮ್ಮೆ ತುಂಬಿದ ಮಹೋತ್ಸವ ಇದುವೇ.
ಕರ್ತವ್ಯ ರೂಪದ ಸಮ್ಮಾನವು ಇದು. ಮತದಾನ ಮತದಾನ ಮಾಡಲು ಹೋಗುವೆವು ಭಾರತಕ್ಕಾಗಿಯೇ, ಭಾರತಕ್ಕಾಗಿಯೇ. ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ಪಕ್ಷಪಾತವಿಲ್ಲ, ಧರ್ಮ ಜಾತಿ ಇಲ್ಲ, ರೋಷ ದ್ವೇಷವಿಲ್ಲ, ಭೇದ ಭಾವವಿಲ್ಲ.
ನಾವು ಭಾರತದ ಮತದಾತರು, ನಾವು ಭಾರತದ ನಿರ್ಮಾತರು.
ಯಾರು ಸೂಚಕರಿಲ್ಲ. ಅದೇ ರೀತಿಯಾಗಿ ಯಾವುದೇ ಸರಿಯಾದ ದಾಖಲೆಗಳನ್ನು ಒದಗಿಸದ ಕುಡಿ ಕುರಿತು ಆ ಒಂದು ನಾಮಪತ್ರವನ್ನು ತಿರಸ್ಕರಿಸಲಾಗಿದೆ ಎಂದು.
ಮತದಾನ ಕರೇನ ಜಾಮ ಚಾಲೋ ದೇಶ ಸಾರು ಜ ಭಾರತ ದೇಶ ಸಾರು ಜ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನೀವು ನಾವು ವೋಟ್ ಹಾಕದೆ ನಾವು ದಿನ ಗ್ರೌಂಡ್ ಕ್ಲೀನ್ ಮಾಡ್ತೀವಿ, ಗಿಡಗಳು ಹೊಸ ಹೊಸ ಗಿಡಗಳು ಹಚ್ತೀವಿ ದಿನ ಎಲ್ಲ.
ಏಕ ಭಾಷೆ ಎಲ್ಲ ಸೇರುವ ಜನಾಭಿಲಾಷೆ.
ಓ ಮತದಾನ ಮತದಾನ ಮಾಡಾಕ ಹೋಗ್ತೀವಿ, ಭಾರತಕ್ಕಾಗಿನೇ ಭಾರತಕ್ಕಾಗಿನೇ.
एकच लक्ष भारताचे निर्माण, एकच कर्तव्य सर्व धर्माचे सन्मान.
ನಮ್ಗ ಗೆಲ್ಸುರ್ ನಾವ್ ಎಲ್ಲಾ ಮಾಡ್ತೀವಿ. ನಾವ್ ಗೆದ್ರ ನೀವ್ ಗೆದ್ದಂಗ, ನಾವ್ ಸೋತರ್ ನೀವು ಸೋತಂಗ. ಆ ಸರಿಂದ ನಮ್ಗೆ ಮತ ನೀಡಂತ ಹೇಳ್ತೀವಿ.
ಗೆದ್ದ ಪೆನ್, ಸಿಸ್, ರಬ್ಬರ್, ಕಾಪಿ ಎಲ್ಲ ಫ್ರೀ ಆಗಿ ಕೊಡ್ತೀವಿ. ಗ್ರೌಂಡ್ ಕ್ಲೀನ್ ಮಾಡ್ತೀವಿ ಮತ್ತು ಇವು ಕ್ಲಾಸ್ಗಳೆಲ್ಲ ಸೋರ್ತಾವ ಅವೆಲ್ಲ ನೀಟ್ ಮಾಡ್ತೀವಿ, ಬೋರ್ಡ್ ಹೊಸದು ಹಾಕಿಸ್ತೀವಿ, ಎಲ್ಲ ಮಾಡ್ತೀವಿ. ಕಾಲೇಜ್ ನಮಗೆ ವೋಟ್ ಹಾಕ್ಬೇಕು. ನಮ್ಮ ಪ್ಯಾನಲ್ದವ್ರು ಒಬ್ಬರು ಸೋತ್ರೆ ಹೊಸ ಮಂದಿ ಸೋತಂಗ. ನಾವು ಚಪಾತಿ ಪ್ರತಿ ಶನಿವಾರ ಕ್ವಿಜ್ ಮಾಡ್ತೀವಿ, ಗೆದ್ದೋರಿಗೆ ಪ್ರೈಸ್ ಕೊಡ್ತೀವಿ, ಮತ್ತು ಕ್ಲಾಸ್ಗಳಲ್ಲಿ ಲೀಡರ್ ಮಾಡ್ತೀವಿ, ಮತ್ತು ನಿಮ್ಗೆ ಆಟ ಆಡೋ ಸಾಮಾನುಗಳು ತಂದು ಕೊಡ್ತೀವಿ, ಆಟಗಳು ಆಡಿಸ್ತೀವಿ, ಎಲ್ಲ ಮಾಡ್ತೀವಿ. ನಮಗೆ ವೋಟ್ ಹಾಕ್ಬೇಕು, ನಮ್ಮ ಪ್ಯಾನಲ್ಗೆ ವೋಟ್ ಹಾಕ್ಬೇಕು.
ಪುಸ್ತಕದ ಪೆನ್ನಿಗೆ ನಿಮ್ಮ ಮತ ಯಾರಿಗೆ? ಪುಸ್ತಕದ ಪೆನ್ನಿಗೆ ನಿಮ್ಮ ಮತ ಯಾರಿಗೆ? ಪುಸ್ತಕದ ಪೆನ್ನಿಗೆ. ನಿಮ್ಮ ಮತ ಯಾರಿಗೆ? ಪುಸ್ತಕದ ಪೆನ್ನಿಗೆ. ನಿಮ್ಮ ಮತ ಯಾರಿಗೆ? ಪುಸ್ತಕದ ಪೆನ್ನಿಗೆ. ನಿಮ್ಮೆಲ್ಲರ ರಕ್ಷಣೆ ನಮಗೆ ಹೊಣೆ. ನಿಮಗೆ ಏನೇ ಪ್ರಾಬ್ಲಮ್ ಆದರೂ ನನಗೆ ಹೇಳಿ. ಆಯಾ ತರಗತಿಗಳಿಗೆ ಸ್ವಚ್ಛವಾಗಿ ಇರಿಸುತ್ತೇವೆ. ಪ್ರತಿ ಶನಿವಾರ ಪ್ರತಿ ಶನಿವಾರ ಕ್ವಿಜ್ ಇಡಲಾಗುತ್ತದೆ. ಗೆದ್ದವರಿಗೆ ಪೆನ್ಸಿಲ್, ಪೆನ್ ಕೊಡ ಕೊಡುತ್ತೇವೆ. ಅದರಿಂದ ನಮಗೆ ತಪ್ಪದೆ ವೋಟ್ ಹಾಕಿ.
ಅಷ್ಟೇ ಬರ್ತೀರೇನ್ ಕೆಲಸ ಏನು ಮಾಡಲ್ಲ. ಅಲ್ಲಿ ನೋಡಿ, ಸಾಲಿ ಎಲ್ಲ ಬಿದ್ದದ.
ಕ್ಲಾಸ್ ರೂಮ್ ಎಲ್ಲ ಚಂದ ಚೆನ್ನಾಗಿ ಮಾಡ್ಕೊಡ್ತೀವಿ.
ಎಲ್ಲ ಕಾಪಿ ಪೆನ್ ಎಲ್ಲ ನಾವು ಕೊಡತ್ತೀವಿ, ನಮಗೆ ಓಟ್ ಹಾಕ್. ನಾವು ಎಲ್ಲ ಸರಿ ಮಾಡ್ತೀವಿ, ಬೋರ್ಡ್ ಸರಿ ಮಾಡ್ತೀವಿ, ಎಲ್ಲ ಬೋರ್ಡ್ ಕ್ಲೀನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಾವು ಡ್ಯಾನ್ಸ್ ಮಾಡ್ತೀವಿ, ಪ್ರತಿ ಶನಿವಾರ ಕ್ವಿಜ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. కానీ ನೀವು ನಮಗೆ ಓಟ್ ಹಾಕ್, ಪುಸ್ತಕದ ಪೆನಲ್ಗೆ ವೋಟ್ ಹಾಕ್ಬೇಡ್ರಿ, ಪೆನ್ನಿನ ಪೆನಲ್ಗೆ ವೋಟ್ ಹಾಕಿ.
ಎಲ್ಲರೂ ನಮ್ಮ ಮತದಾನಕ್ಕೆ ಓಟ್ ಹಾಕ್ರಿ. ನಿಮ್ಮ ರಕ್ಷಣೆ ನಾವು ಮಾಡ್ತೀವಿ. ಪ್ರತಿ ಶನಿವಾರ ಒಮ್ಮೆ ಕ್ವಿಜ್ ಅನ್ನು ಮಾಡುತ್ತೇವೆ. ಯಾ- ಯಾರಿಗೆ ಓದ್ಲ ಬರಲ್ಲ, ಯಾರಿಗೆ ಬರ್ಲ ಬರಲ್ಲ, ಅವರಿಗೆ ನಾವು ಮುಂದೆ ನಡ್ಸ್ ನಡ್ಸ್ಕೊತಾ ಹೋಗ್ತೀವಿ. ನಿಮ್ ನಿಮ್ ಕ್ಲಾಸ್ಗಳು ಎಲ್ಲ ಸ್ವಚ್ಛ ಇರುತ್ತೇವೆ. ನಾವು ಗೆದ್ದಂತೆ ನೀವು ಗೆದ್ದಂತೆ. ನಾವು ನಿಮ್ಮ ರಕ್ಷಣೆ ಮಾಡ್ತೀವಿ. ಪರಿಸರ, ಗಿಡ ಮರಗಳು ಸ್ವಚ್ಛ ಇರು ಇದು ಇರುತ್ತೇವೆ, ಚೆನ್ನಾಗಿ ಬೆಳೆಸುತ್ತೇವೆ. ನಿಮ್ಮ ಕ್ಲಾಸ್ ಸ್ವಚ್ಛ ಇರುತ್ತೇವೆ. ನಿಮಗೆ ಎಂತ ಆರೋಗ್ಯಕರವಾಯಿತು ಚೆನ್ನಾಗಿ ಇದ್ದಿಲ್ಲ ಅಂದ್ರೆ ನಮಗೆ ಬಂದು ಹೇಳಿ, ನಾವು ಸರ್ ಬಲ್ಲಿ ಹೋಗಿ ವಾ- ಆಸ್ಪತ್ರೆಗೆ ಒಯ್ತೇವೆ.
ನಿಮ್ಮ ಶಾಲೆಗೆ ಸಮಸ್ಯೆ ಏನೇ ಇದ್ರು ಬಗೆಹರಿಸಿ.
ಸಮಸ್ಯೆ ಎಂತ ಇದ್ರು ನಾವು ಬಗೆಸ್ತೇವೆ.
ನಿಮ್ಮ ನಿಮ್ಮ ಶಾಲೆ
ಕ್ಲಾಸ್ಗಳೆಲ್ಲ ಹೊಡೆದಾಗ ಅವು ಚೆನ್ನಾಗಿ ಮಾಡುತ್ತೇವೆ.
ಅದರಿಂದ ನಿಮ್ಮ ಪ್ಯಾನಲ್
ನಮ್ಮ ಪ್ಯಾನಲಿಗೆ ಓಟ್ ಹಾಕ್ರಿ.
ನಿಮ್ಮ ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಯಾರಿಗೆ?
ಪೆನ್ನಿನ ಪ್ಯಾನಲ್ ಯಾರು ನೀವು?
ಪೆನ್ನಿನ ಪ್ಯಾನಲಿಗೆ. ಪುಸ್ತಕದ ಪ್ಯಾನಲಿಗೆ.
ನಿಮ್ಮ ಮತ ಯಾರಿಗೆ?
ಪುಸ್ತಕದ ಪ್ಯಾನಲಿಗೆ. ನಿಮ್ಮ ಮತ ಯಾರಿಗೆ? ಪುಸ್ತಕದ ಪ್ಯಾನಲಿಗೆ.
ನಮಸ್ಕಾರ,
ನಾನು ನಿಮ್ಮ
ನಾನು ನಿಮ್ಮ ಚಿನ್ನಮ್ಮ.
ಎಲ್ಲರೂ ತಪ್ಪದೆ
ಎಲ್ಲರೂ ತಪ್ಪದೆ ಓಟ ಹಾಕಿ. ನಿಮಗೆ ಏನೇ ಸಮಸ್ಯೆ ಇದ್ದರೆ ನಾವು ಪರಿಹರಿಸುತ್ತೇವೆ. ಪ್ರತಿ ಪ್ರತಿ ವಾರಕ್ಕೊಮ್ಮೆ ಹಾಡು, ಡ್ಯಾನ್ಸ್ ಎಲ್ಲವೂ ನಡೆಸುತ್ತೇವೆ. ಸಭೆ ರೀತಿ ನಿಮಗೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ. ಪ್ರತಿ ಶನಿವಾರ ಪ್ರೀತಿ ಇಡುತ್ತೇವೆ. ಹಿಂದುಳಿದ ಮಕ್ಕಳಿಗೆ ಹಿಂದುಳಿದ ಮಕ್ಕಳಿಗೆ ಮುಂದೆ ಬರ ಹಾಗೆ ಮಾಡುತ್ತೇವೆ. ನಿಮಗೆ ನಿಮ್ಮ ನಿಮಗೆ ಏನಾರ ಸಮಸ್ಯೆ ಇದ್ದರೆ ನಮಗೆ ನಮಗೆ ಹೇಳಬೇಕು. ಶಾಲೆಗಳನ್ನು ಸ್ವಚ್ಛ ಇಡುತ್ತೇವೆ. ಆಯಾ ಮಕ್- ಆಯಾ ತರಗತಿಗಳನ್ನು ಸ್ವಚ್ಛ ಇಡಿಸುತ್ತೇವೆ. ಎಲ್ಲರಿಗೂ ದಯವಿಟ್ಟು ಮತದಾನವನ್ನು ಮಾಡಿ, ಇದೇ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ನನ್ನ ಸೀರಿಯಲ್ ನಂಬರ್ ನಾಲ್ಕು. ನನ್ನ ಚಿಹ್ನೆ ಗ್ಲೋಬ್. ಗ್ಲೋಬ್ ಅಂದ್ರೆ ಗ್ಲೋಬ್, ಭೂಮಿ.
ಅಂಕಿಯಲ್ಲಿ ಗೆದ್ದು ಬಂದರು ಓಟು ಅಂತ ಬಂದ ವೇಳೆ ಸೋತು ಹೋದರೆ ಏನು ಪ್ರಯೋಜನ? ತುತ್ತು ಕಲಿಸಿ ಬಾಯಿಗೆ ಇಟ್ಟರು ನುಂಗದೆ ಹೋದರೆ ವ್ಯರ್ಥವೇ ಜೀವನ.
ಆ ಜೀವನ ಹೆಂಗ್ರಿ ವ್ಯರ್ಥ?
ನನ್ನ ಮಾತಿನ ಅರ್ಥ ಅದಲ್ಲ ಬ್ರದರ್. ವಿಶೇಷ ಚೇತನರು ವಿಶ್ವಮಟ್ಟದ ದಾಖಲೆ ಮಾಡಿರೋದು ನೋಡಿದೀವಿ. ಅಕ್ಷರ ಬರದೇ ಇರೋರು ಸಾಧನೆಗಳನ್ನ ಮಾಡಿರೋದು ನೋಡಿದೀವಿ. ಎಲ್ಲ ಇದ್ದು ಮತದಾನ ಮಾಡೋಲ್ಲ. ಯಾವ್ಯಾವ್ದಕ್ಕೋ ಲೈನಲ್ಲಿ ನಿಂತ್ಕೊಳ್ಳೋರು ಅವರಿಗೋಸ್ಕರ ಅವರು ಮತಗಟ್ಟೆಯಲ್ಲಿ ನಿಲ್ಲೋಲ್ಲ. ಇಂಥವರಿಗೆ ಏನ್ ಹೇಳಬೇಕು?
ಏನು, ಅಕ್ಷರಸ್ಥರು ಪದವೀಧರರು ಓಟಾಕಲ್ವಾ?
Silicon city, I T B T city ಅನ್ನಿಸ್ಕೊಂಡಿರೋ ಬೆಂಗಳೂರಿನಲ್ಲೇ ವಿದ್ಯಾವಂತರು ಮತದಾನ ಮಾಡಲ್ಲ.
ಅಯ್ಯಯ್ಯೋ, ಹೀಗಾದ್ರೆ ನಾಡಿನ ಗತಿ ಏನು? ಮತ್ತೆ ಏನ್ ಮಾಡ್ಬೇಕು? ಮತದಾನದ ಪ್ರಾಮುಖ್ಯತೆ ಏನು ಹೇಳ್ತೀರಾ?
ಹೇಳ್ತೀನಿ ಕೇಳಿ.
ಸಂವಿಧಾನ ನಮಗೆ ಕೊಟ್ಟ ಹಕ್ಕು ಇದು, ಮತದಾನ ಮಾಡಬೇಕು ಅನ್ನುವುದು. ಅಂಕೆ ಬೇಡ, ಶಂಕೆ ಬೇಡ, ಅಂಜಿಕೆಯೂ ಬೇಡ, ದೇಶವನ್ನು ಕಟ್ಟುವಲ್ಲಿ ಮುಖ್ಯ ನಮ್ಮ ಮತ ಕೂಡ. ಅಮಿಷಕ್ಕೆ ಸೋಲಬೇಡ, ನೀ ಸೋಲಬೇಡ, ಯಾವುದಕ್ಕೂ ಬಾಗಬೇಡ, ನೀ ಬಾಗಬೇಡ. ನಿನ್ನ ಒಂದು ಮತದಿಂದ ಕ್ರಾಂತಿ ಆಗಬಹುದು, ನಿನ್ನ ಒಂದು ಓಟಿನಿಂದ ನೀನು ಗೆಲ್ಲಬಹುದು. ಮತದಾನ ಮಾಡಿದ್ರೇನೆ ಸೌಲಭ್ಯ ಕೇಳೋ ನೈತಿಕತೆ, ಮತದಾನ ಮಾಡದಿದ್ರೆ ಕಷ್ಟ ಕಷ್ಟ ನಾಳೆ ನಿನ್ನ ಕತೆ. ಮರೆಯದಿರಿ, ಇದೇ ಮೇ ತಿಂಗಳ ಹತ್ತನೇ ತಾರೀಕು ಮತದಾನ ದಿನ.
ಈ ಬಾರಿ ನಾನು ಮತ ಹಾಕೇ ಹಾಕ್ತೀನಿ.
ಎಚ್ಚರ ಆದೆನು ನಾನು, ಅಕ್ಷರ ಕಲಿತವನು.
ಚುನಾವಣೆ ನಡೆಸಿದಿರಿ. ಈಗ ಯಾರ್ಯಾರು ಎಷ್ಟೆಷ್ಟು ಮತಗಳನ್ನು ಪಡ್ಕೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ.
ನಮ್ಮ ಮತವ ನೀಡೋಣ.
ಮೊದಲಿಗೆ ಕೇಂದ್ರ ಒಂದು ಪ್ಯಾನಲ್ ಯಾವ್ದು ಸರ್ ಇದು? ಆ, ಪ- ಕೇಂದ್ರ ಒಂದು, ಮತದಾನ ಕೇಂದ್ರ ಒಂದರಲ್ಲಿ ಆ ರೂಮ್ ನಂಬರ್ ಒಂದರಲ್ಲಿ ಹೆಸರು
ನಮ್ಮ ವಿಕಾಸ ವಿಶೇಷ ಎಲ್ಲ ಕಟ್ಟಿಟ್ಟು ನಮ್ಮ
ಹಾ ಆ, ಒಂದು ಒಂದನೇ ನಂಬರು ಮೂವತ್ತೊಂಬತ್ತು ಮತಗಳನ್ನು ಪಡ್ಕೊಂಡಿದ್ದಾರೆ. ಜೋರ ಚಪ್ಪಾಳೆ. ಎರಡನೇದವರು ಸಹ ಮೂವತ್ತೊಂಬತ್ತು, ಜೋರಾದ ಚಪ್ಪಾಳೆ. ಮೂರನೇ ನಂಬರ್ ನಲವತ್ಮೂರು, ಜೋರಾದ ಚಪ್ಪಾಳೆ. ನಾಲ್ಕನೇ ನಂಬರ್ ಮೂವತ್ತು, ಜೋರಾದ ಚಪ್ಪಾಳೆ. ಐದನೇ ನಂಬರ್ ಮೂವತ್ತೊಂಬತ್ತು, ಜೋರಾದ ಚಪ್ಪಾಳೆ. ಆರನೇ ನಂಬರ್ ಮೂವತ್ತೆರಡು, ಜೋರಾದ ಚಪ್ಪಾಳೆ. ಏಳನೇ ನಂಬರ್ ಇಪ್ಪತ್ತೊಂಬತ್ತು, ಜೋರಾದ ಚಪ್ಪಾಳೆ. ಎಂಟನೇ ನಂಬರ್ ಮೂವತ್ತೇಳು, ಜೋರಾದ ಚಪ್ಪಾಳೆ. ನಾಲ್ಕನೇ ನಂಬರ್ ಒಂಬತ್ತನೇ ನಂಬರ್ ನಲವತ್ಮೂರು, ಜೋರಾದ ಚಪ್ಪಾಳೆ. ಹತ್ತನೇ ನಂಬರ್ ನಲವತ್ತು, ಜೋರಾದ ಚಪ್ಪಾಳೆ. ನೆಕ್ಸ್ಟ್ ಮತದಾನ ಕೇಂದ್ರ ಎರಡು, ಎರಡರಲ್ಲಿ ಒಂದನೇ ನಂಬರ್ ಮೂವತ್ತೈದು, ಜೋರಾದ ಚಪ್ಪಾಳೆ. ಎರಡನೇ ನಂಬರ್ ಮೂವತ್ತೊಂಬತ್ತು, ಜೋರಾದ ಚಪ್ಪಾಳೆ. ಮೂರನೇ ನಂಬರ್ ನಲವತ್ತೆರಡು, ಜೋರಾದ ಚಪ್ಪಾಳೆ. ನಾಲ್ಕನೇ ನಂಬರ್ ಇಪ್ಪತ್ನಾಲ್ಕು, ಜೋರಾದ ಚಪ್ಪಾಳೆ. ಐದನೇ ನಂಬರ್ ನಲವತ್ತೈದು, ಜೋರಾದ ಚಪ್ಪಾಳೆ. ಆರನೇ ನಂಬರ್ ಮೂವತ್ತೆರಡು, ಜೋರಾದ ಚಪ್ಪಾಳೆ. ಏಳನೇ ನಂಬರ್ ಮೂವತ್ನಾಲ್ಕು, ಚಪ್ಪಾಳೆ ಜೋರಾಗೆ. ಎಂಟನೇ ನಂಬರ್ ಇಪ್ಪತ್ತೈದು, ಒಂಬತ್ತನೇ ನಂಬರ್ ಇಪ್ಪತ್ನಾಲ್ಕು, ಹತ್ತನೇ ನಂಬರ್ ಐವತ್ಮೂರು. ಇಷ್ಟಿಷ್ಟು ಅಂಕಗಳನ್ನು, ಸಾರಿ, ಮತಗಳನ್ನು ನೀವೆಲ್ಲ ಪಡ್ಕೊಂಡಿದ್ದೀರಿ. ಅದು ಯಾರ ಹೆಸರದ ಏನದ ನಮಗಂತೂ ಏನೂ ಗೊತ್ತಿಲ್ಲ. ನಿಮ್ ನಿಮ್ಮ ಭಾವಕ್ಕೆ, ನಿಮ್ಮ ನಿಮ್ಮ ಭಕ್ತಿಗೆ, ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಕೊಟ್ಟಿದ್ದೀವಿ. ಇಲ್ಲ, ಎಸ್. ಈಗ ಫಲಿತಾಂಶ ಸುಮಾರು ನಮಗೆ ಹನ್ನೆರಡು ಮಂತ್ರಿಗಳು ಬೇಕಾಗಿತ್ತು. ನಾವು ಹನ್ನೆರಡು ಮಂತ್ರಿಗಳ ಒಂದು ಫಲಿತಾಂಶವನ್ನು ಇಲ್ಲಿ ಪ್ರಕಟಣೆ ಮಾಡ್ತೀವಿ. ಈಗ ಈ ಒಂದು ಫಲಿತಾಂಶವನ್ನು ನಮ್ಮ ಉರ್ದು ಮುಖ್ಯ ಗುರುಗಳಾಗಿರುವಂತಹ ಶ್ರೀ ಉಮರ್ ಉದ್ದಾರ್ ಸರ್ ಫಲಿತಾಂಶ ಘೋಷಣೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಧನ್ಯವಾದಗಳು. ಅತ್ಯಂತ ಅಚ್ಚುಕಟ್ಟಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ನಾನು ನೋಡಿದೀಪ ಮಕ್ಕಳಲ್ಲಿ ಅಂದ್ರೆ ಮೂರ್ನಾಲ್ಕು ದಿನದಿಂದ ಏನ್ ಪ್ರಚಾರ, ಭರ್ಜರಿ ಪ್ರಚಾರ ನಡೆದಿದೆ ಮತ್ತು ಕ್ಯಾಂಪೇನ್ಗಳು, ಸರ್ಗಳೆಲ್ಲ ತಯಾರಿ ಎಲ್ಲ ಅವೆಲ್ಲ ಬ್ಯಾನರ್ ಮಾಡೋದು, ನಿಮ್ದು ಹಾ ಬ್ಯಾಲೆಟ್ ಬ್ಯಾಲೆಟ್ ಯೂನಿಟ್ ಅವೆಲ್ಲಾನು ಬಹಳಷ್ಟು ತಯಾರಿ. ಏನೋ ಒಂದು ಏಟ್ ಆಗಿರ್ಬೇಕು, ಇಷ್ಟು ಪ್ರಿಪ್ರೇಷನ್ ಮಾಡಿ ಈ ಇಲೆಕ್ಷನ್ ಒಂದು ಅದ್ದೂರಿಯಾದ ಇಲೆಕ್ಷನ್ ಮಾಡೋದು ಇದು ಮಾಮೂಲಿ ಕೆಲಸ ಅಲ್ಲ. ಇಂಥ ಒಂದು ಒರಿಜಿನಲ್ ನೈಜ ಚುನಾವಣೆ, ಇದು ಒರಿಜಿನಲ್ ಎಲೆಕ್ಷನ್ ಆದಂಗೆ ಆಯ್ತು. ಇಂಥ ಎಲೆಕ್ಷನ್ ಮಾಡೋದಕ್ಕೆ ನಮ್ಮ ಕನ್ನಡ ಶಾಲೆ ಎಲ್ಲ ಸಿಬ್ಬಂದಿಯವರ ಮುಖ್ಯಗಳು, ಎಲ್ಲ ಸಿಬ್ಬಂದಿ ಸಹ ಶಿಕ್ಷಕರಿಗೆ ಮತ್ತು ಅತಿ ಎಲ್ಲ ಅತಿಥಿಗಳಿಗೆ ಎಲ್ಲರ ಪ- ನಮ್ಮ ನಮ್ಮ ಪರವಾಗಿ ಅಥವಾ ಮುಖ್ಯ ಗುರುಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ಸರ್ ಹೇಳಿದ ಹಾಗೆ ಸೋಲು ಗೆಲುವು ಎಲ್ಲರಿಗೂ ಇದ್ದೇ ಇರ್ತದೆ.
ಹೇಳ್ರಿ.
ಸಾಯಿ ಕುಮಾರ್ ರಾಜಪ್ಪ ಎಂದಿದ್ರಪ್ಪ, ಜೋರಾಗಿ ಚಪ್ಪಾಳೆ.
ಎತ್ತಿದ್ರ ಚಪ್ಪಾಳೆ.
ಫೋಟೋಗ್ರಾಫರ್ ವಿನ್ನರ್ ಪರ್ಸನ್. ಎರಡನೇದಾಗಿ ವೈಷ್ಣವಿ ಆರ್ ವಿನ್ನರ್, ಎದ್ದು ಜೋರಾಗಿ ಚಪ್ಪಾಳೆ.
ರಮೇಶ್ ಎ
ಮೂರನೇದಾಗಿ ಸಂಜಯ್ ಕುಮಾರ್, ಜೋರಾಗಿ ಚಪ್ಪಾಳೆ. ನಾಲ್ಕನೇದಾಗಿ ರಂಜಿತಾ ಎಂ.
ರಂಜಿತ್ ಎಂ.
ಹಾ ಐದನೇದಾಗಿ ಶಶಿಕಲಾ ವಿನ್ನರ್, ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಹಾ ಆರನೇ ಆರನೇದಾಗಿ ವೈಷ್ಣವಿ ಪಿ ಎಲ್ಲಿ, ಜೋರಾಗಿ ಚಪ್ಪಾಳೆ. ಜಗದೀಶ್ ಮತ್ತು ಸಾಯಿ ಕುಮಾರ್ ಕೆ, ಇವ್ರೆಲ್ಲರಿಗೆ
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಮತ್ತು ಚಿನ್ನಮ್ಮ ಅನುಸೂಯ ಅನುಸೂಯ ಮತ್ತೆ ಲಕ್ಷ್ಮಿ ಮತ್ತು ಚಂದ್ರಕಾಂತ್.
ਵੋਟਾਂ ਦੀ ਆਈ ਗਈ ਵਾਰੀ, ਨਿਭਾਣੀ ਜ਼ਿੰਮੇਦਾਰੀ ਓ।
ਇੱਕੀ ਇੱਕੀ ਵੋਟੇ ਨੇ ਬਣਾਣਾ ਦੇਸ਼ ਮਹਾਨ ਓ। ਇੱਕੀ ਇੱਕੀ ਵੋਟੇ ਨੇ ਬਣਾਣਾ ਦੇਸ਼ ਮਹਾਨ ਓ। ਵੋਟਾਂ ਦੀ ਆਈ ਗਈ ਬਾਰੀ, ਨਿਭਾਣੀ ਜ਼ਿੰਮੇਦਾਰੀ ਹੋ। ਤੁਸੀਂ ਵੋਟ ਵੀ ਪਾਇਆ ਕਰੋ, ਸਾਰੇ ਰਲ ਮਿਲ ਆਇਆ ਕਰੋ। ਇਹ ਤਾਂ ਫਰਜ਼ ਸਾਡਾ, ਤੁਸੀਂ ਫਰਜ਼ ਨਿਭਾਇਆ ਕਰੋ। ਇਹ ਤਾਂ ਫਰਜ਼ ਸਾਡਾ, ਤੁਸੀਂ ਫਰਜ਼
चुन के नेता अपना ए जश्न मनाउणा।
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಮೋಘಾ ಶಾಲೆಯಲ್ಲಿ ಶಾಲಾ ಸಂಸತ್ತು ಚುನಾವಣೆ ನಡೆದು ಪ್ರಧಾನಮಂತ್ರಿಗಳ ಆಯ್ಕೆಗೋಸ್ಕರ ಕೇವಲ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಒಬ್ಬರು ಸಾಯಿಕುಮಾರ್ ಮತ್ತು ಒಬ್ಬರು ಚಂದ್ರಕಾಂತ್. ಒಟ್ಟು ಹನ್ನೆರಡು ಸದಸ್ಯರಲ್ಲಿ ಒಬ್ಬ ಸದಸ್ಯರು ಗೈಜ ಗೈರಾಜರಾಗಿ ಹನ್ನೊಂದು ಸದಸ್ಯರು ಮತದಾನವನ್ನು ಮಾಡಿದ್ದು, ಅದರಲ್ಲಿ ಎಂಟು ಜನ ಸದಸ್ಯರುಗಳು ಸಾಯಿಕುಮಾರ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆ, ಮೂರು ಜನ ಸದಸ್ಯರ ಸದಸ್ಯರುಗಳು ಚಂದ್ರಕಾಂತ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಸಾಯಿಕುಮಾರ್ ಅವರು ಅತಿ ಹೆಚ್ಚು ಮತದಾನವನ್ನು ಪಡ್ಕೊಂಡು ಅವರು ಈ ಒಂದು ಶಾಲಾ ಸಂಸತ್ತಿನ ಪ್ರಧಾನಮಂತ್ರಿಗಳಾಗಿರ್ತಾರೆ ಎಂದು ಹೇಳಿ ಈ ಮೂಲಕ ಘೋಷಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಧಾನಮಂತ್ರಿಗಳು. ಈ ವಿಷಯವನ್ನು ನಾಳೆ ಮುಂಜಾನೆ ಆ, ಪ್ರಾರ್ಥನೆ ಆದ ಮೇಲೆ ಘೋಷಣೆ ಮಾಡಲಾಗುವುದು.
ಹೆಸರಿನವನಾದ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಚುನಾಯಿತನಾಗಿದ್ದೇನೆ. ಪ್ರಧಾನಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ್ಸಿನಿಂದ ಶಾಲಾ ಕಾರ್ಯವನ್ನು ಮಾಡುತ್ತೇನೆ ಹಾಗೂ ಶಾಲೆಯ ಆಸ್- ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ ಮತ್ತು ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
देशारा लोकतंत्र आसा मिली के मजबूत ओ बनाना देशारे माणू। मठे और मठियो अठारह साल रे ओ तुसे फर्ज निभाना मठे और मठियो।
ಎಂಬ ಹೆಸರಿನವನಾದ ನಾನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಪತ್ತು ಸಂಸತ್ತು ಚುನಾವಣೆಯಲ್ಲಿ ಚು- ಚುನಾಯಿತ ಆಗಿದ್ದೇನೆ. ಸ್ವಚ್ಛತಾ ಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ ಆಯ ವಚ್ಚ ಕಾಯ ವಚ್ಚ ಮನಸ್ಸಿನಿಂದ ಶಾಲಾ ಕಾರ್ಯಕ್ರಮಗಳನ್ನು ಮಾಡುತ್ತೇನೆ ಹಾಗೂ ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ ಮತ್ತು ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌರತೆಯಿಂದ ಸೌಹಾರ್ದತೆಯಿಂದ ಕಾಣುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇನೆ.
सुनो लोको तुसे।